ಹಾಯ್ ಎಲ್ಲರಿಗೂ, ಎಲ್ಲರೂ ಕೂಡ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋವನ್ನ ಶುರು ಮಾಡುವ. ಇವತ್ತಿನ ವಿಡಿಯೋದಲ್ಲಿ ಈ ಮೂರು ಭಯಾನಕ ಕನಸುಗಳು ನಿಮ್ಗೆ ಬಿದ್ರೆ ಅದು ನಿಮ್ಮ ಜೀವನದಲ್ಲಿ ನಿಮ್ಗೆ ಆಯಸ್ಸು ವೃದ್ಧಿಯಾಗುತ್ತೆ ಎಂಬುದನ್ನ ಸೂಚಿಸುತ್ತೆ, ಜೊತೆಗೆ ನಿಮ್ಗೆ ಲಾಭವಾಗುತ್ತೆ ಅನ್ನುವುದನ್ನ ಹೇಳುತ್ತೆ. ಹಾಗಾದ್ರೆ ಬನ್ನಿ, ಆ ಮೂರು ಭಯಾನಕ ಕನಸುಗಳು ಯಾವುದು ಅನ್ನೋದನ್ನ ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಯೋಣ. ಈ ಭೂಮಿಯಲ್ಲಿ ಹುಟ್ಟಿದ ನಾವು ಎಲ್ಲರೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಕನಸನ್ನ ಕಂಡೇ ಕಾಣುತ್ತೇವೆ. ನಿದ್ದೆ ಮಾಡುವಾಗ ಕನಸು ಬೀಳದ ವ್ಯಕ್ತಿ ಇರಲು ಸಾಧ್ಯವಿಲ್ಲ. ಹೀಗೆ ಬೀಳುವಂತಹ ಕನಸುಗಳು ಕೆಲವೊಂದು ಸಂದರ್ಭಗಳಲ್ಲಿ ನಮ್ಗೆ ತುಂಬಾನೇ ಖುಷಿಯನ್ನು ನೀಡಿದ್ರೆ, ಇನ್ನು ಕೆಲವೊಂದು ಕನಸುಗಳು ನಮ್ಗೆ ತನ್ ತುಂಬಾನೇ ಭಯವನ್ನ ನೀಡುತ್ತೆ ಅಂತಾನೆ ಹೇಳ್ಬೋದು. ಆದ್ರೆ ನಾವು ಕಾಣುವ ಪ್ರತಿಯೊಂದು ಕನಸಿಗೂ ಕೂಡ ಅದರದ್ದೇ ಆದ ಅರ್ಥ ಇರುತ್ತೆ ಅಂತ ಸ್ವಪ್ನಶಾಸ್ತ್ರ ಹೇಳುತ್ತೆ. ಸ್ವಪ್ನಶಾಸ್ತ್ರದ ಪ್ರಕಾರ ನಾವು ಕಾಣುವ ಕನಸುಗಳೆಲ್ಲವೂ ನಮ್ಮ ಭವಿಷ್ಯದ ಬಗ್ಗೆ ಏನಾದ್ರೂ ಒಂದು ಸುಳಿವನ್ನ ಅಥವಾ ಏನಾದ್ರೂ ಒಂದು ಸೂಚನೆಯನ್ನ ನೀಡುತ್ತೆ. ಮೊದಲನೇದಾಗಿ, ಕನಸಲ್ಲಿ ಕುಟುಂಬದ ಸದಸ್ಯರು ಮರಣ ಹೊಂದುವುದನ್ನ ನೋಡುವುದು. ಸ್ವಪ್ನಶಾಸ್ತ್ರದ ಪ್ರಕಾರ ಯಾವುದೇ ಒಬ್ಬ ವ್ಯಕ್ತಿ ತನ್ನ ಕನಸಲ್ಲಿ ಆತನ ಕುಟುಂಬದ ಯಾರಾದ್ರೂ ಒಬ್ಬ ಸದಸ್ಯ ಮರಣ ಹೊಂದುತ್ತಿರುವುದನ್ನ ಅಥವಾ ಮರಣ ಹೊಂದಿರುವುದನ್ನ ನೋಡಿದ್ರೆ ಅಂತಹ ಕನಸನ್ನ ಅತ್ಯಂತ ಶುಭ ಕನಸು ಅಂತ ಪರಿಗಣಿಸಲಾಗುತ್ತೆ. ಒಂದರ್ಥದಲ್ಲಿ ಆ ವ್ಯಕ್ತಿಯ ಆಯಸ್ಸು ವೃದ್ಧಿಯಾಗುತ್ತೆ. ಇನ್ನು ಕನಸಲ್ಲಿ ಈ ಘಟನೆ ಕಹಿ ಎನಿಸಿದ್ರೂ ಕೂಡ ಭವಿಷ್ಯದಲ್ಲಿದು ನೀಡುವ ಫಲ ಶುಭವಾಗಿರುತ್ತೆ ಅಂತ ಹೇಳ್ಬೋದು. ನಿಮ್ಗೆ ಇಂತಹ ಕನಸು ಬಿದ್ರೆ ಕನಸಲ್ಲಿ ಕಾಣಿಸಿಕೊಂಡ ಕುಟುಂಬದ ಸದಸ್ಯನ ಆಯಸ್ಸು ಹೆಚ್ಚಾಗುತ್ತೆ. ಅಲ್ಲದೆ ನಿಮ್ಮ ಮನೆಯ ಯಾವುದೋ ಒಬ್ಬ ಕುಟುಂಬದ ಸದಸ್ಯ ಗಂಭೀರ ಕಾಯಿಲೆಯಿಂದ ಬಳಲುತ್ತಿದ್ರೆ ಆ ವ್ಯಕ್ತಿಯು ಶೀಘ್ರದಲ್ಲೇ ಗುಣಮುಖನಾಗುತ್ತಾನೆ ಅಂತ ಹೇಳ್ಬೋದು. ಇಂತಹ ಕನಸುಗಳು ನಿಮ್ಮ ಜೀವನದ ಹೊಸ ಆರಂಭವನ್ನ ಸೂಚಿಸುತ್ತೆ. ಅಂತಹ ಕನಸು ಕಂಡ್ರೆ ನಿಮ್ಮ ವೃತ್ತಿ ಮತ್ತು ವ್ಯವಹಾರದಲ್ಲಿ ನಿಮ್ಗೆ ಒಳ್ಳೆಯ ಸುದ್ದಿ ಸಿಗ್ಬೋದು ಅಂತ ಹೇಳ್ಬೋದು. ಆದ್ದರಿಂದ ಒಂದು ವೇಳೆ ನಿಮ್ಗೆ ಇಂತಹ ಕನಸುಗಳು ಬಿದ್ದಿದ್ರೆ ಅದರ ಬಗ್ಗೆ ಚಿಂತಿಸುವ ಅಗತ್ಯಗಳು ಇರುವುದಿಲ್ಲ. ಎರಡನೆಯದಾಗಿ, ಅಳುತ್ತಿರುವಂತೆ ಕನಸು, ಅಂದ್ರೆ ಕೂಗುವ ಕನಸು. ಸ್ವಪ್ನಶಾಸ್ತ್ರದ ಪ್ರಕಾರ ಯಾವುದೇ ಒಬ್ಬ ವ್ಯಕ್ತಿ ತನ್ನ ಕನಸಲ್ಲಿ ಅಳುತ್ತಿರುವುದನ್ನ ನೋಡಿದ್ರೆ ಅಥವಾ ಪಿತೃಗಳು ನಿಮ್ಮ ಕನಸಲ್ಲಿ ಅಳುತ್ತಿರುವುದನ್ನ ನೋಡಿದ್ರೆ ಅಂತಹ ಕನಸುಗಳನ್ನ ಶುಭ ಅಥವಾ ಒಳ್ಳೆಯ ಕನಸುಗಳು ಅಂತ ಹೇಳ್ಬೋದು. ಕನಸಲ್ಲಿ ಅಳುತ್ತಿರುವುದನ್ನ ನೋಡಿದ್ರೆ ನೀವು ಕೈ ಹಿಡಿದ ಯಾವುದೋ ಒಂದು ಕೆಲಸ ಶೀಘ್ರದಲ್ಲಿ ಪೂರ್ಣಗೊಳ್ಳುವುದು ಎಂಬ ಅರ್ಥ ಇದೆ. ಹಾಗೂ ಹಠಾತ್ ಧನ ಆಗಮನವಾಗುವಂತೆ ಅಂತ ಕೂಡ ಹೇಳ್ಬೋದು. ಇನ್ನು ಅಂತಹ ಕನಸುಗಳು ಬಿದ್ದಾಗ ನೀವು ಅದರ ಬಗ್ಗೆ ಚಿಂತೆ ಮಾಡುವ ಯಾವುದೇ ಅಗತ್ಯಗಳು ಇರುವುದಿಲ್ಲ. ಒಂದು ವೇಳೆ ನಿಮ್ಮ ಕನಸಲ್ಲಿ ಪಿತೃಗಳು ಅಳುತ್ತಿರುವುದನ್ನು ನೋಡಿದ್ರೆ ಅದನ್ನ ಅಶುಭ ಕನಸು ಅಂತ ಕೆಲವರು ಪರಿಗಣಿಸ್ತಾರೆ. ಪಿತೃದೋಷವಿದ್ದ ವ್ಯಕ್ತಿಯು ಇಂತಹ ಕನಸನ್ನ ಕಾಣುತ್ತಾನೆ.
ಮೂರನೇದಾಗಿ ಮರಣ ಹೊಂದುವುದನ್ನ ನೋಡುವ ಕನಸು. ಸ್ವಪ್ನದಲ್ಲಿ ನೀವು ನಿಮ್ಮ ಕನಸಲ್ಲಿ ಯಾರಾದ್ರೂ ಸತ್ತಿರುವುದನ್ನ ಅಥವಾ ಸಾಯುತ್ತಿರುವುದನ್ನ ನೋಡಿದ್ರೆ ಅದನ್ನ ಬಹಳ ಶುಭ ಕನಸು ಅಂತ ಹೇಳ್ಬೋದು. ಈ ಕನಸು ಆ ವ್ಯಕ್ತಿಯ ಆಯಸ್ಸನ್ನ ಹೆಚ್ಚಿಸುತ್ತೆ ಹಾಗೂ ಅವರನ್ನ ಸುತ್ತುವರೆದಿರುವಂತಹ ಸಮಸ್ಯೆಗಳು ಬೇಗನೆ ದೂರವಾಗುತ್ತೆ ಅಂತ ಹೇಳ್ಬೋದು. ಇನ್ನು ಸ್ವಪ್ನದಲ್ಲಿ ಈ ಕನಸಿನ ಪ್ರಕಾರ ಈ ಕನಸು ಅವನ ಆಯುಷ್ಯ ಹೆಚ್ಚಾಗಿದೆ. ಇಷ್ಟೇ ಅಲ್ಲ, ಮುಂಬರುವ ದಿನಗಳಲ್ಲಿ ಅವರು ಸುತ್ತುವರೆದಿರುವ ಎಲ್ಲಾ ಸಮಸ್ಯೆಗಳು ಕೂಡ ತಪ್ಪಿಸಲಾಗುತ್ತೆ. ಇನ್ನು ಅಲ್ಲದೆ ಮುಂಬರುವ ಸಮಯದಲ್ಲಿ ಆ ವ್ಯಕ್ತಿಯು ಆರ್ಥಿಕ ಲಾಭವನ್ನ ಕೂಡ ಪಡಿಬಹುದು, ಅವರ ಆಸೆಗಳು ಕೂಡ ಈಡೇರಬಹುದು. ಇನ್ನು ಕನಸಲ್ಲಿ ಆತ್ಮಹತ್ಯೆ ಮಾಡಿಕೊಳ್ಳುವುದನ್ನು ನೋಡುವುದು ವಯಸ್ಸು ಮತ್ತು ಆರ್ಥಿಕ ಲಾಭದ ಹೆಚ್ಚಳವನ್ನ ಕೂಡ ಸೂಚಿಸುತ್ತೆ.